Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ತುಂಬ ಕೆಲವೊಂದು ಮಿತ್ಸ್ ಬಂದು ಗರ್ಭಿಣಿ ಸ್ತ್ರೀಯರಿಗೆ ಹೇಳ್ಬಿಡ್ತಾರೆ ಊಟದ ವಿಷಯದಲ್ಲಿ, ಮತ್ತು ಬಂದು ಏನಾದರೂ ಒಂದು ಆಚರಣೆ ವಿಷಯದಲ್ಲಿ ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ ಅನ್ನೋ ಥರ ಕೆಲವೊಂದು ಸುಳ್ಳುಗಳನ್ನು ಹೇಳಿರ್ತಾರೆ. ಸೊ ಅದನ್ನು ಸೈಂಟಿಫಿಕ್ಕಾಗೂ ನೋಡಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ಅದು ನಿಜನಾ ಸುಳ್ಳ, ಕರೆಕ್ಟಾ, ಅವರು ಬೇರೆ ಥರ ಹೇಳ್ತಿದ್ದಾರಲ್ಲ ಅದರಿಂದ ಏನಾದರೂ ಬೇರೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಹೇಳ್ತಿದ್ದಾರಲ್ಲ, ಇದು ನಿಜನಾ, ಇದು ಪ್ರೂವ್ ಆಗಿದೆಯಾ, ಇದನ್ನೆಲ್ಲನೂ ಬಂದು ನಾವು ಯೋಚನೆ ಮಾಡಬೇಕಾಗುತ್ತೆ. ಸೊ ಮೊದಲನೇದಾಗಿ ಫುಡ್ ವಿಷಯದಲ್ಲಿ ಮೇಯ್ನಾಗಿ ಬಂದು ಯಾವ್ಯಾವ ಫುಡ್ಡು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಇಂಪಾರ್ಟೆಂಟು ಅದನ್ನೇ ತಿನ್ನಬಾರ್ದು ಅನ್ನೋ ರೀತಿಯಲ್ಲಿ ಕೆಲವರು ನನಗೆ ಕ್ವೆಶನ್ ಕೇಳ್ತೀರಾ. ಅಂದರೆ ಈಗ ಮೊಸರು ತುಂಬ ಮುಖ್ಯ, ಮೊಟ್ಟೆ ತುಂಬ ಮುಖ್ಯ, ಮತ್ತು ರೆಡ್ ರೈಸ್ ತುಂಬ ಮುಖ್ಯ, ಪ್ರತಿಯೊಂದೂ ಮುಖ್ಯನೇ. ಬಟ್ ಒಂದೊಂದು ತಿಂದರೆ ಈ ಥರ ಆಗುತ್ತಂತೆ ಹೌದಾ, ತಿನ್ನಬಾರ್ದಂತೆ ಹೌದಾ, ನಮ್ಮ ಮನೇಲಿ ಹಿಂಗೆ ಹೇಳಿದ್ರಲ್ಲ ಹೌದಾ ಅಂತ ಕೇಳ್ತೀರಾ. ಬಟ್ ಅದೆಲ್ಲನೂ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಉದಾಹರಣೆಗೆ ನನಗೆ ಬಂದಂಥ ಕೆಲವೊಂದು ಕಮೆಂಟ್ಸಲ್ಲಿ ನಾನು ನೋಡಿ ನಿಮ್ಗೆ ಹೇಳ್ತಿರೋದು, ಬಟ್ ಅದರಲ್ಲಿ ನನಗೂ ಸ್ವಲ್ಪ ಅನುಭವ ಆಗಿದೆ, ಅದನ್ನು ಹೇಳ್ತೀನಿ. ಸೊ ಫಸ್ಟ್ ಆಗಿ ಬಂದು ಮೊಸರು ಮೊಸರು ತಿನ್ನಲೇಬಾರ್ದು. ಮೊಸರು ತಿಂದರೆ ಬಂದು ಮಗುವಿನ ಮೇಲೆಲ್ಲ ವೈಟ್ ವೈಟ್ ಆಗಿ ಪ್ಯಾಚಸ್ ಇರುತ್ತೆ. ಸೊ ಮೊಸರು ತಿನ್ನಬೇಡಿ ಅನ್ನೋ ಥರ ಕೆಲವೊಂದು ಮಾತಿದೆ. ಸೊ ಇದು ಬಂದು ಫುಲ್ ಫುಲ್ಲಾಗೇ ಬಂದು ಮಿತ್ತು. ಯಾವುದೇ ಕಾರಣಕ್ಕೂ ಅಷ್ಟೇ ಮೊಸರು ತಿನ್ನೋದನ್ನು ನಿಲ್ಸಕ್ಕೆ ಹೋಗಬೇಡಿ. ನೀವು ಬಿಗಿನಿಂಗಿಂದ ಫಸ್ಟ್ ಟ್ರೈಮಿಸ್ಟ್ರಿಂದ ಎಂಡ್ ನೀವು ಡೆಲಿವರಿ ಆಗೋವರೆಗೂ ಮೊಸರು ತಿನ್ನಲೇಬೇಕು. ಇದರಿಂದ ನಿಮಗಾಗುವಂಥ ಒಂದು ಒಳ್ಳೇದು ಏನಪ್ಪ ಅಂತಂದರೆ ಮಗುಗೆ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ, ನಿಮಗೆ ಗಟ್ ಹೆಲ್ತ್ ಬಂದು ತುಂಬ ತುಂಬ ಚೆನ್ನಾಗಿರುತ್ತೆ, ಜೀರ್ಣ ಚೆನ್ನಾಗಿರುತ್ತೆ, ಗುಡ್ ಬ್ಯಾಕ್ಟೀರಿಯಾ ಪ್ರಮೋಟ್ ಆಗುತ್ತೆ, ಕಾನ್ಸ್ಟಿಪೇಷನ್ ಸ್ವಲ್ಪ ಮಟ್ಟಿಗೆ ರಿಲೀಫ್ ಆಗುತ್ತೆ. ಹೊಟ್ಟೆ ಹಸಿ ಆಗೋದಕ್ಕೆ ಒಳ್ಳೆ ಗುಡ್ ಬ್ಯಾಕ್ಟೀರಿಯಾ ನಮಗೆ ಬೇಕು. ಹೊಟ್ಟೆ ಹಸಿ ಆಗೋದಕ್ಕೆ, ಜೀರ್ಣ ಆಗೋದಕ್ಕೆ ನಮಗೆ ಗಟ್ ಹೆಲ್ತ್ ಬೇಕು. ಅದು ಗುಡ್ ಬ್ಯಾಕ್ಟೀರಿಯಾ ಪ್ರಮೋಟ್ ಮಾಡೋದು ಬಂದು ಕರ್ಡೇನೆ. ಸೊ ಇದು ಬಂದು ನಿಮಗೆ ಬ್ರೈನ್ ಡೆವಲಪ್ಮೆಂಟನ್ನು ಬಂದು ಇಂಪ್ರೂವ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟು ನಿಮ್ಮ ಬೇಬಿಗೆ ಒಂದು ಒಳ್ಳೆ ಆರ್ಗನ್ ಡೆವಲಪ್ಮೆಂಟ್ ಇರುತ್ತೆ, ಬೇಬಿಗೆ ಹೊಸ ಹೊಸ ನ್ಯೂರಾನ್ಸ್ ಉತ್ಪತ್ತಿ ಆಗುತ್ತೆ. ಸೊ ಕರ್ಡಲ್ಲಿ ಸೊ ಕರ್ಡಲ್ಲಿ ಸಾಕಷ್ಟು ಮಟ್ಟಿಗೆ ವೈಟಮಿನ್ಸ್ ಇರುತ್ತೆ ಮತ್ತು ತುಂಬಾ ಒಳ್ಳೆಯ ವಿಷಯಗಳು, ನ್ಯೂಟ್ರಿಯೆಂಟ್ಸ್ ಅಡಗಿರುತ್ತೆ. ಸೊ ಅದನ್ನು ಧಾರಾಳವಾಗಿ ನೀವು ತೊಗೋಬೋದು. ದಿವಸಕ್ಕೆ ಒಂದು ಕಪ್ಪಷ್ಟು ಮೊಸರು ತೊಗೊಳೋದ್ರಿಂದ ಏನು ತೊಂದರೆ ಇಲ್ಲ. ಇದು ನಿಮ್ಮ ಮಗು ಮಗುವಿನ ಮೇಲೆ ಯಾವುದೇ ರೀತಿಯ ವೈಟ್ ಪ್ಯಾಚಸನ್ನು ಉಂಟು ಮಾಡಲ್ಲ. ಅದಕ್ಕೆ ನಾನು ಲಾಸ್ಟಲ್ಲಿ ಏನದು ಸೈಂಟಿಫಿಕ್ ರೀಸನ್ ಅಂತ ಹೇಳ್ತೀನಿ. ಎರಡನೇದು ಬಂದು ಎಗ್ಗು. ಸೊ ಎಗ್ ತಿನ್ನೋದ್ರಿಂದ ಕೆಲವ್ರು ಏನು ಅನ್ಕೊಳ್ತಾರೆ ಅಂತಂದರೆ, ನಾನು ಕೂಡ ಬಿಗಿನಿಂಗಲ್ಲಿ ಹೇಳಿದ್ದೆ, ನನಗೆ ಯಾರಾದರೂ ಎಗ್ ತಿಂದರೆ ನಿನಗೆ ಮಗುಗೆ ಕೂದಲು ಬರಲ್ಲ, ಸೊ ಮೊಟ್ಟೆ ತಿನ್ನಕ್ಕೆ ಹೋಗ್ಬೇಡ ಅನ್ನೋ ಥರ ಹೇಳಿದರು. ಮತ್ತು ಬಂದು ಎರಡನೇ ಮಗುಗೆ ನಾನು ಚೆನ್ನಾಗಿ ತಿಂದಿದ್ದೆ, ಬಟ್ ಎರಡನೇ ಮಗುಗೆ ಚೆನ್ನಾಗಿ ಕೂದಲಿತ್ತು. ಮೊದಲನೇ ಮಗುಗೆ ನಾನು ಕೂ ಎಗ್ಗೆ ತಿಂದಿರಲಿಲ್ಲ, ಬಟ್ ಅವನಿಗೆ ಕೂದಲೇ ಕಮ್ಮಿ ಇತ್ತು. ಸೊ ಇದು ಬಂದು ಮಿತಿತ್ತು. ಎಗ್ ಬಂದು ಯಾವುದೇ ಕಾರಣಕ್ಕೂ ಕೂದಲನ್ನ ಬೆಳವಣಿಗೆ ಮಾಡೋದ್ರಲ್ಲಿ, ಮಗುಗೆ ಕೂದಲನ್ನ ಕಮ್ಮಿ ಮಾಡೋದ್ರಲ್ಲಿ ಆ ಥರ ಎಲ್ಲ ಏನೂ ಇಲ್ಲ. ಸೊ ಎಗ್ ತಿನ್ನೋದ್ರಿಂದ ನಿಮ್ಮ ಮಗುಗೆ ಒಂದು ಒಳ್ಳೆ ಪ್ರೋಟೀನ್ ಸಿಗುತ್ತೆ, ನಿಮಗೆ ಒಳ್ಳೆ ಪ್ರೋಟೀನ್ ಸಿಗುತ್ತೆ, ಒಳ್ಳೆ ನ್ಯೂಟ್ರಿಯೆಂಟ್ಸ್ ಎಲ್ಲನೂ ಸಿಗುತ್ತೆ. ಅದು ಬಿಟ್ಟು ವೈಟಮಿನ್ ಡಿ ಸಿಗುತ್ತೆ, ಅದು ಬಿಟ್ಟು ಕೂದಲನ್ನ ಉದುರಿಸುತ್ತೆ ಬೆಳೆಸುತ್ತೆ ಅನ್ನೋ ಥರ ಏನೂ ಇಲ್ಲ. ಸೊ ಎಗ್ ಬಂದು ಕಂಪಲ್ಸರಿ ನೀವು ತಿನ್ನಬೇಕು. ಇದು ಬೇಬಿಯ ಒಂದು ಡೆವಲಪ್ಮೆಂಟ್ಗೆ ಇಂಪಾರ್ಟೆಂಟ್ ಆಗಿರೋ ಫುಡ್ಸಲ್ಲಿ ಎಗ್ಗು ಕೂಡ ಒಂದು. ಸೊ ಇದನ್ನು ಬಂದು ಕಂಪ್ಲೀಟಾಗಿ ತಗೊಳ್ಳಿ. ಸೊ ನೆಕ್ಸ್ಟ್ ಬಂದು ಅಕ್ಕಿ.
ಅಕ್ಕಿನ ಆಲ್ಮೋಸ್ಟ್ ಹಸೆ ಅಕ್ಕಿ ತಿನ್ನೋಕೆ ಹೋಗಬೇಡಿ. ಕೆಲವ್ರಿಗೆ ಕ್ರಾವಿಂಗ್ ಆಗುತ್ತೆ, ನನಗೂ ಕೂಡ ಆಗ್ತಾಯಿತ್ತು. ಅದಕ್ಕೆ ಅಂತ ಅಕ್ಕಿ ತಿಂದರೆ ತೊಂದರೆ ಅಂತಲ್ಲ, ತಿನ್ನಕ್ಕೆ ಹೋಗಬೇಡಿ ಹಸೆ ಅಕ್ಕಿ. ಈಗ ರೇಷನ್ ಅಕ್ಕಿ, ಯಾವುದೋ ಒಂದು ಅಕ್ಕಿ ತಂದಿರ್ತೀರ, ತಿನ್ನಬೇಕು ಅನಿಸುತ್ತೆ ನಿಮಗೆ. ಸೊ ಅದು ಕೆಲವೊಂದು ಏನಾಗುತ್ತೆ ಅಂದರೆ ಕೆಮಿಕಲ್ಸ್ ಸಿಂಪಡಿಸಿರ್ತಾರೆ, ಸೊ ಪ್ಯಾರಾಸೈಟ್ಸ್ ಆಗ್ತವೆ, ಮತ್ತು ನಿಮಗೆ ಕೆಮಿಕಲ್ಸ್ ಹೊಟ್ಟೆಗೆ ಹೋಗಿ ನಿಮ್ಗೆ ಇಲ್ಲದೆ ಇರೋ ಹೊಟ್ಟೆಗೆ ಸಂಬಂಧಪಟ್ಟಂಥ ತೊಂದರೆಗಳನ್ನ ಕೊಡ್ತದೆ. ಸೊ ಹಸೆ ಅಕ್ಕಿನ ತಿನ್ನಕ್ಕೆ ಹೋಗಬೇಡಿ. ಇದು ಒಳ್ಳೆ ರೀತಿಯಾಗಿ ಸೈಂಟಿಫಿಕ್ಕಾಗಿ ಹೇಳ್ಬೇಕು ಅಂದರೆ ಹಸೆ ಅಕ್ಕಿ ಜಾಸ್ತಿ ತಿಂದರೆ ಹೊಟ್ಟೆ ನೋವು ಬರುತ್ತೆ. ಮೇ ಬಿ ಹೊಟ್ಟೆಗೆ ಸಂಬಂಧಪಟ್ಟಂಥ ನೋವು ಇಲ್ಲ ಬೇದಿ ಈ ರೀತಿ ಕೂಡ ಆಗ್ಬೋದು. ಯಾಕಂದರೆ ಅದು ಡೈರೆಕ್ಟಾಗಿ ಕುಕ್ ಆಗಿರಲ್ಲ, ಹಾಗೆ ತಿಂತೀರಾ. ಕೆಲವೊಂದು ಬ್ಯಾಕ್ಟೀರಿಯಾ ಕಂಟೆಂಟ್ಸ್ ಆಗಿರ್ತವೆ, ಕೆಲವೊಂದು ಸರಿಯಾಗಿ ಒಣಗಿರಲ್ಲ, ಕೆಲವೊಂದು ಬಂದು ಕೆಮಿಕಲ್ಸ್ ಸಿಂಪಡಿಸಿರ್ತಾರೆ. ಸೊ ಅಕ್ಕಿ ತಿನ್ನಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ನಾನು ಅಕ್ಕಿ ತಿನ್ನಿ ಅಂತ ಹೇಳಲ್ಲ, ಬಟ್ ಅಕ್ಕಿ ತಿಂದರೆ ಮಗುವಿನ ತಲೆ ಮೇಲೆ ಕಸ ಇರುತ್ತೆ, ಮಗುವಿನ ತಲೆ ಮೇಲೆ ಅಕ್ಕಿ ಹಾಗೆ ಹೋಗಿ ಕುತ್ಕೊಳ್ಳುತ್ತೆ, ಈ ರೀತಿ ವಿಷಯಗಳನ್ನ ಕೂಡ ಹೇಳಿರ್ತಾರೆ. ಸೊ ಆ ಅಕ್ಕಿ ತಿನ್ನಬೇಕು, ನಿಮಗೆ ತುಂಬ ಕ್ರ್ಯಾಮಿಂಗ್ ಆಗ್ತಾ ಇದೆ ಅಂದರೆ ಒಂದು ಹತ್ತು ಹದಿನೈದು ಕಾಳು ಹಾಕ್ಕೊಂಡು ಜಸ್ಟು ಚೂ ಮಾಡಿ ತಿನ್ಕೊಳ್ಳಿ. ಅದು ಬಿಟ್ಟು ಜಾಸ್ತಿ ತಿನ್ನೋದು, ಬಟ್ಲಲ್ಲಿ ಹಾಕೊಂಡು ತಿನ್ನೋದು ಇಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ, ಅದು ತುಂಬ ತಪ್ಪು. ಅದು ನಿಮ್ಮ ಅದರಿಂದ ನಿಮಗೆ ಗಟ್ ಪವರ್ ಕಮ್ಮಿ ಆಗುತ್ತೆ, ಹೊಟ್ಟೆ ನೋವು ಅಂಥವೆಲ್ಲ ಬರುತ್ತೆ. ಸೊ ಹಾಗಾಗಿ ಅಕ್ಕಿನ ಬಂದು ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಇದು ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿ ತಿನ್ನೋ ಅಂಥದ್ದಿಲ್ಲ. ಬಟ್ ಕುಕ್ ಮಾಡಿ ಅನ್ನ ತಿನ್ನೋದು ಬೇರೆ, ಹಸೆ ಅಕ್ಕಿ ತಿನ್ನೋದು ಬೇರೆ. ಸೊ ಆ ಥರ ತಿನ್ನೋಕೆ ಹೋಗಬೇಡಿ. ಬಟ್ ತಿಂದರೆ ಮಗು ತಲೆ ಮೇಲೆ ಕುತ್ಕೊಳ್ಳುತ್ತೆ ಅನ್ನೋದೆಲ್ಲ ಸುಳ್ಳು. ಆ ಥರ ನೀವು ತಿನ್ನೋ ಫುಡ್ಡೆಲ್ಲ ಹೋಗಿ ಡೈರೆಕ್ಟಾಗಿ ಮಗು ಮೇಲೆ ಹೋಗೋದೇ ಇಲ್ಲ. ನೀವು ತಿನ್ನುವಂಥ ಊಟ ಜೀರ್ಣ ಆಗಿ ಪ್ಲೆಸೆಂಟಾ ಮುಖಾಂತರ ಬೇಬಿಗೆ ಹೋಗ್ಸಿರೋದು, ಅದು ಬಿಟ್ಟರೆ ಆ ಥರ ಎಲ್ಲ ಏನೂ ಇಲ್ಲ. ಸೊ ಅದನ್ನು ನಂಬಕ್ಕೆ ಹೋಗಬೇಡಿ. ಸೊ ಹಸೆ ಅಕ್ಕಿ ತಿನ್ನಬೇಕು ಅಂತ ಹೇಳ್ತಿಲ್ಲ, ತಿನ್ನಬೇಕು ತುಂಬ ಕ್ರ್ಯಾವಿಂಗ್ ಅಂದಾಗ ಒಂಚೂರು ತಿನ್ನೋದ್ರಲ್ಲಿ ತಪ್ಪೇನಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ನೇರಳೆ ಹಣ್ಣು. ನೇರಳೆ ಹಣ್ಣು ಸೀಸನ್ ಇದ್ದಾಗ ನೇರಳೆ ಹಣ್ಣು ತಿಂದರೆ ಮಗು ಬ್ಲ್ಯಾಕ್ ಆಗುತ್ತೆ, ಮಗು ತುಟಿ ಕಪ್ಪಾಗುತ್ತೆ ಅನ್ನೋ ಥರ ನನಗೆ ಕೇಳಿದ್ರಿ. ಬಟ್ ಆ ರೀತಿ ಏನು ಏನೂ ಇಲ್ಲ. ಅದು ನೀವು ತಿನ್ನೋದ್ರಲ್ಲಿ ನಿಮ್ಮ ಬಾಯಿ ಒಂದು ಲೈಟ್ ಆಗೋದು, ಪರ್ಪಲಿಶ್ ಆಗಿ ಆಗ್ಬೋದು, ಇಲ್ಲ ತುಟಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೋದೇ ವಿನಃ ನಿಮ್ಮ ಮಗುಗೋಗಿ ಅದು ಚೇಂಜ್ ಮಾಡುತ್ತೆ ಅನ್ನೋದೆಲ್ಲ ತು ಶುದ್ಧ ಸುಳ್ಳು. ಅದರಿಂದ ಇನ್ನು ನ್ಯೂಟ್ರಿಯೆಂಟ್ಸ್ ಬೇಬಿಗೆ ಹೋಗ್ಸಿರುತ್ತೆ. ಅದರಲ್ಲಿ ಒಂದು ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇದೆ, ವೈಟಮಿನ್ ಸಿ ಇದೆ, ಫೋಲಿಕ್ ಆ್ಯಸಿಡ್ ಇದೆ, ತುಂಬ ವೈಟಮಿನ್ಸ್ ತುಂಬಿರುವಂಥ ಹಣ್ಣದು. ಸೊ ನೇರಳೆ ಹಣ್ಣನ್ನು ಜಾಸ್ತಿನೂ ತಿನ್ನಬಾರ್ದು, ಅದಕ್ಕೆ ಅಂತ ತಿಂದಿರನೂ ಇರಬಾರ್ದು. ದಿವಸಕ್ಕೆ ಒಂದು ಐದಾರು ನಂಬರು, ಒಂದು ಹತ್ತು ಹಣ್ಣಷ್ಟು ತಿನ್ಬೋದು. ಅದಕ್ಕೆ ಅಂತ ಒಂದು ಬಟ್ಲು ಬಟ್ಲೆ ತಿನ್ನೋ ಅಂಥದ್ದಲ್ಲ. ಅದು ತಿನ್ನೋವಾಗ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಒಂದು ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡು ತಿನ್ನೋದ್ರಿಂದ ನಿಮಗೆ ಗಂಟ್ಲು ಒಂಥರ ಅದೊಂಥರ ಹಿಂಸೆ ಆಗುತ್ತೆ, ಹಿಡ್ದಂಗೆ ಆಗುತ್ತೆ. ಸೊ ಅದು ಹಿಂಸೆ ಇರಲ್ಲ ನಿಮಗೆ. ಸೊ ತಿನ್ಬೋದು, ಏನು ತೊಂದರೆ ಇಲ್ಲ. ಬಟ್ ಅದರಲ್ಲಿ ನಿಮಗೆ ಟೆಂಪರ್ವರಿಯಾಗಿ ಕಲರ್ ಚೇಂಜ್ ಆಗುತ್ತೆ. ಆಮೇಲೆ ಆಫ್ಟರ್ ನೀವು ಬೇಬಿ ಊಟ ಮಾಡ್ತಾ ಮಾಡ್ತಾ ಬ್ರಷ್ ಮಾಡ್ತಾ ಹೊರಟೋಗುತ್ತೆ ಅದು. ಸೊ ನಿಮ್ಮ ಬೇಬಿಗೆ ಅದು ಕಲರ್ ಚೇಂಜ್ ಮಾಡುತ್ತೆ ಅನ್ನೋದೆಲ್ಲ ಶುದ್ಧ ಸುಳ್ಳು, ಆ ಥರ ಎಲ್ಲ ಏನೂ ಇಲ್ಲ. ತಿನ್ಕೊಳ್ಳಿ, ಅದು ಒಳ್ಳೇದೇ. ಆ್ಯಂಡ್ ನೆಕ್ಸ್ಟು ಮುದ್ದೆ. ಸೊ ಇದು ಎಷ್ಟು ದೊಡ್ಡ ಶುದ್ಧ ಶುದ್ಧ ಸುಳ್ಳು ಮಾತಂದರೆ, ಮುದ್ದೆ ತಿಂದರೆ ಮಗು ಕಪ್ಪಾಗುತ್ತೆ ಅಂತೆ, ಹೌದಾ, ನಾನು ತಿನ್ನೋದೇ ಇಲ್ಲ ಅನ್ನೋ ಥರ ಕೇಳಿದ್ರಿ. ಸೊ ಮುದ್ದೆ ಕಲರ್ಗೂ ನೀವು ಕಪ್ಪಾಗ್ತೀರಾ ಅನ್ನೋದಕ್ಕೆ ಆ ಥರ ಎಲ್ಲ ಇಲ್ಲವೇ ಇಲ್ಲ, ಆ ಥರದ್ದು ಯಾವುದೂ ಇಲ್ಲ. ಈಗ ಯೋಚನೆ ಮಾಡಿ, ನಾವು ತಿನ್ನೋ ಊಟ ಇರೋ ಕಲರೆಲ್ಲ ನಾವು ಆಗ್ಬಿಡ್ತೀವಿ, ನಮ್ಮ ಹೊಟ್ಟೆಲಿರೋ ಮಗು ಆಗ್ಬಿಡುತ್ತೆ ಅಂದರೆ ಮತ್ತು ಒಬ್ಬೊಬ್ರಿಗೆ ಒಂದೊಂದು ಥರ ಕಲರ್ ಹುಟ್ಟಬೇಕು ಮಕ್ಕಳು ಅಲ್ವಾ? ಸೊ ನಾವೇ ಒಂದೊಂದು ಕಲರಲ್ಲಿ ಇರಬೇಕಾಗುತ್ತೆ. ಈಗ ಆಗಿನ ಕಾಲದಲ್ಲೆಲ್ಲ ತುಂಬ ಮುದ್ದೆ ತಿನ್ಕೊಂಬಂದರು, ಅಲ್ಲಿಗೆ ಮುದ್ದೆ ತಿಂದವ್ರ ಮಕ್ಕಳೆಲ್ಲನೂ ಬ್ಲ್ಯಾಕಾಗೆ ಹುಟ್ಟಿರ್ತಾರೆ. ಸೊ ಆ ಥರ ಎಲ್ಲ ಏನೂ ಇಲ್ಲ, ಅದು ಫುಲ್ಲಾಗೆ ಮಿತ್ತು. ನಮ್ಮ ಬೇ ನಮ್ಮ ಫುಡ್ ಕಲರ್ಸ್ ಬಂದು ಬೇಬಿನ ಬಾಧಿಸಲ್ಲ. ಸೊ ಅದು ಫಸ್ಟಲ್ಲಿ ಇಟ್ಕೊಳ್ಳಿ. ಈಗ ನೀವು ತಿನ್ನುವಂಥ ರಾಗಿ ಬ್ಲ್ಯಾಕ್ ಆಗಿದೆ, ಇಲ್ಲ ಫುಲ್ ಡಾ ತುಂಬ ಫುಲ್ ಮೆರೂನ್ ಕಲರಲ್ಲಿದೆ, ಸೊ ಅದೇ ಕಲರೇ ಬೇಬಿ ಆಗುತ್ತೆ ಅಂತಲ್ಲ. ಅದು ಅದೆಲ್ಲ ತುಂಬ ತಪ್ಪು. ಅದನ್ನು ತಿಂದರೆ ಇನ್ನೂ ನೀವು ಗಟ್ಟಿ ಆಗ್ತೀರಾ, ನಿಮ್ಮ ಮಗುನೂ ಗಟ್ಟಿಯಾಗಿ ಒಳ್ಳೆ ಕ್ಯಾಲ್ಶಿಯಂ ರಿಚ್ ಆಗಿರುವಂಥ ಒಂದು ಬೋನ್ಸ್ ಬೇಬಿಗೆ ಸಿಗುತ್ತೆ. ಅದು ಬಿಟ್ಟರೆ ಇನ್ನೇನು ಆಗಲ್ಲ. ಸೊ ಅದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಳ್ಳಿ. ಮುದ್ದೆ ತಿಂದರೆ ಯಾವುದೇ ಕಾರಣಕ್ಕೂ ಬೇಬಿ ಎಲ್ಲ ಕಪ್ಪಾಗಲ್ಲ, ನಿಮ್ಗೆ ಇನ್ನೂ ಒಳ್ಳೆ ನ್ಯೂಟ್ರಿಯೆಂಟ್ ಸಿಗುತ್ತೆ, ಇನ್ನು ನಿಮ್ಮ ಬ್ಲಡ್ ಚೆನ್ನಾಗಿ ಎಚ್ ಬಿ ಲೆವೆಲ್ ಇನ್ಕ್ರೀಸ್ ಆಗುತ್ತೆ. ಸೊ ಅದೆಲ್ಲ ಏನು ತೊಂದರೆ ಇಲ್ಲ, ಆರಾಮಾಗಿ ನೀವು ತೊಗೋಬೋದು. ಮತ್ತು ಆ್ಯಪಲ್ ತಿಂದರೆ ನನಗೆ ಶೀತ ಆಗುತ್ತೆ, ಮಗುಗೂ ಶೀತ ಆಗುತ್ತಂತೆ ಹೌದಾ ಅಂತ ಕೇಳಿದರು. ಆ ಥರ ಎಲ್ಲ ಏನೂ ಶೀತ ಆಗಲ್ಲ. ನಿಮ್ಮ ಹೊಟ್ಟೆಲಿ ಬೆಳೀತಾರ ಮಗುಗೆ ಏನಕ್ಕೆ ಶೀತ ಆಗಕ್ಕೆ ಹೋಗುತ್ತೆ? ಸೊ ನೀವು ತಿನ್ನುವಂಥ ಊಟ ಮಾಡ್ರೇಟಾಗಿರಬೇಕು, ಹೆವಿ ಹೀಟ್ ಇಲ್ದಿರ, ಹೆವಿ ಕೋಲ್ಡ್ ಇಲ್ದಿರ. ಹೆವಿ ಅನ್ನೋ ಮಾತು ನಾನು ಈಗ ಉಪಯೋಗಿಸಿದ್ದೀನಿ, ಎಲ್ಲದಕ್ಕೂ ಇದನ್ನು ಸೇರಿಸ್ಕೊಳ್ಳಿ. ಖಾರ, ಗ್ಯಾಸ್ಟ್ರಿಕ್ಕು, ವಾಯು items, junk foods, oily items, ಮತ್ತು ತುಂಬ ಶೀತ ಇರೋದು, ತುಂಬ ಹೀಟ್ ಇರುವಂಥದ್ದು, ಈ ಎಲ್ಲನೂ ಅಷ್ಟೇ ಮಾಡ್ರೇಟಾಗಿ ಕಮ್ಮಿ ಕಮ್ಮಿಯಾಗಿ ತೊಗೊಳ್ಳಿ. ಜಾಸ್ತಿ ಜಾಸ್ತಿ ತಿಂದ್ಬಿಟ್ರೆ ಮಗು ಚೆನ್ನಾಗಿ ಬೆಳೆದ್ಬಿಡುತ್ತೆ ಅಂತಲ್ಲ, ನೀವು ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಟರೆ ಮಗುಗೆ ಸಾಕು. ಈಗ ಒಂದು ಬಟ್ಲಷ್ಟು ಹಣ್ಣು ತಿಂದರೆ ಸಾಕು ಅಂತ, ಎರಡು ಬಟ್ಲು ನಾನು ತಿಂತೀನಿ, ನನ್ನ ಮಗುಗೊಂದು ಬಟ್ಲು ನನಗೊಂದು ಬಟ್ಲು ಅಂತಲ್ಲ. ನೀವು ದಿವಸ ಒಂದೊಂದು ಬಟ್ಲು ನಾರ್ಮಲ್ ಟೈಮಲ್ಲಿ ತಿಂತೀರಾ ಅಂದರೆ ಅರ್ಧ ಬಟ್ಲು ನೀವು ಎಕ್ಸ್ಟ್ರಾ ತಿನ್ಬೋದು ಅಷ್ಟೇ. ಎರಡೆರಡು ಬಟ್ಲು ಮೂರು ಮೂರು ಬಟ್ಲು ತಿನ್ನೋ ಅಂಥದ್ದೇನಿಲ್ಲ. ನಮ್ಮ ದೇಹ ಎಷ್ಟು ಅಂತ ಅದು ಸರಿಗಟ್ಟತ್ತೆ ನಮಗೆ. ಸೊ ಅದು ಎಕ್ಸೆಸ್ ಆಗಿ ಫ್ಯಾಟ್ ಆಗಿಬಿಡುತ್ತೆ ಯಾವುದೇ ಊಟ ನಾವು ಹೆಚ್ಚಾಗಿ ತಿಂದಾಗ್ಲೂ. ಸೊ ಕಡಿಮೆ ಆಗಿ ಎಷ್ಟು ಬೇಕೋ ಅಷ್ಟು ಫುಡ್ ತಗೊಳ್ಳಿ, ಅಷ್ಟೇ ಸಾಕು ನಿಮಗೆ. ಈ ರೀತಿ ಮಿತ್ಗಳು ತುಂಬಾ ಬರ್ತವೆ. ಕ್ವೆಶನ್ಸ್, ಆ ಕ್ವೆಶನ್ಸ್ ನನಗೆ ನಗು ತರಿಸ್ತದೆ, ಒಂದೊಂದ್ಸರಿ ಜೋರಾಗಿ ನಗ್ಬಿಡ್ತೀನಿ ನಾನು ಕಮೆಂಟ್ ಓದೋವಾಗ. ಆ ರೀತಿ ಕ್ವೆಶನ್ಸ್ ಕೇಳ್ತೀರಾ. ಸೊ ಅಂಥವೆಲ್ಲ ಏನೂ ಇಲ್ಲ. ನಿಮ್ಮ ಫುಡ್ ಹೆಲ್ದಿ ಆಗಿದ್ದರೆ ಸಾಕು, ಮಾಡ್ರೇಟ್ ಆಗಿದ್ದರೆ ಸಾಕು. ಯಾವುದೇ ಕಾರಣಕ್ಕೂ ಹೆವಿಯಾದಂಥ ಒಂದು ಖಾರ ತಿನ್ನುವಾಗ ನಿಮಗೆ ಅಲ್ಸರ್ ಥರ ಆಗುತ್ತೆ, ಹೊಟ್ಟೆಲಿ ಹುಣ್ಣು ಥರ ಆಗುತ್ತೆ. ಹೆವಿ ಕೋಲ್ಡ್ ತಿಂದಾಗ ನಿಮಗೆ ನೆಗಡಿ ಆಗುತ್ತೆ, ಮತ್ತು ಹೆವಿ ಹೀಟ್ ತಿಂದಾಗ ನಿಮಗೆ ಹೊಟ್ಟೆ ನೋವು ಬರುತ್ತೆ, ಬೇದಿ ಬರುತ್ತೆ. ಸೊ ನಮ್ಮ ಹೊಟ್ಟೆ ನಮ್ಮ ದೇಹ ಕರೆಕ್ಟಾದ ರೀತಿಯಲ್ಲಿ ಇರುತ್ತೆ. ನಾವು ಅದಕ್ಕೆ ಹೆಚ್ಚಿಗೆ ಕೊಡುವಾಗ, ಕಡಿಮೆ ಕೊಡುವಾಗ ನಮಗದು ಸೈಡ್ ಎಫೆಕ್ಟ್ಸನ್ನು ತಂದೊಟ್ಟುತ್ತೆ. ಅದು ಬಿಟ್ಟರೆ ಬೇಬಿಗೆ ಈ ಥರ ಎಲ್ಲ ಫುಡ್ಡೆಲ್ಲ ಹೋಗಿ ಏನೂ ಮಾಡಲ್ಲ. ನೀವು ಆಲ್ಮೋಸ್ಟಾಗಿ ತಿನ್ನುವಂಥ ಊಟ ಬಂದು ಕೆಮಿಕಲ್ಸ್ ಕಮ್ಮಿ ಇರುವಂಥದ್ದು, ಆರ್ಗ್ಯಾನಿಕಾಗಿ ನೋಡಿ ಊಟಗಳನ್ನು ಮಾಡಿ. ಸೊ ಇದೆಲ್ಲನೂ ಕೆಲವೊಂದು ಮಿತ್ತಾಗಿ ನೀವು ಹೇಳುವಂಥದ್ದು. ಆ್ಯಂಡ್ ನೆಕ್ಸ್ಟು ಊಟ ಬಿಟ್ಟು ಬೇರೆ ಏನು ಹೇಳ್ತಾರೆ ಅಂದರೆ, ಹೊಟ್ಟೆ ಸವರಿದಾಗ ಮಗು ಸಣ್ಣ ಆಗ್ಬಿಡುತ್ತಂತೆ ಹೊಟ್ಟೆಲ್ಲ, ಹೌದಾ ಅಂತ ಕೇಳ್ತೀರಾ. ನೀವು ಹೊಟ್ಟೆ ಸವರಿದ್ರೆ ಮಗು ಎಲ್ಲ ಸಣ್ಣ ಆಗಲ್ಲ, ಮಗು ತುಂಬ ಲೇಯರ್ಸ್ ಒಳಗಡೆ ಇರುತ್ತೆ, ಗರ್ಭಕೋಶದಲ್ಲಿರುತ್ತೆ. ನಿಮ್ಮ ಹೊಟ್ಟೆ ಮೇಲಿನ ಪದ್ರ ಅದನ್ನು ಮುಟ್ಟುವಾಗ ನಿಮ್ಮ ಯಾವುದೇ ಕಾರಣಕ್ಕೂ ಬೇಬಿ ಎಲ್ಲನೂ ಬಂದು ಸಣ್ಣ ಆಗಲ್ಲ. ಸೊ ಅದು ಮನಸ್ಸಲ್ಲಿರಲಿ. ನಿಮಗೆ ಸವರಿ ಮಗು ಜೊತೆ ಬಾಂಡಿಂಗಲ್ಲಿ ಇರಬೇಕು ಅಂದರೆ ಸವರ್ತಾ ಮಾತಾಡ್ಬೋದು, ಅದು ಬೇಬಿಗೆ ಗೊತ್ತಾಗುತ್ತೆ ನೀವು ಸವರೋದು. ಅದು ಬಿಟ್ಟು ಅದು ಸವರಿದಾಗ ಮಗು ಸಣ್ಣ ಆಗುತ್ತೆ ಈ ಥರ ಎಲ್ಲನೂ ತಪ್ಪು. ಮತ್ತು ಚಪ್ಪಂಗಲ್ ಹಾಕೊಂಡು ಕೂತಾಗ ತುಂಬ ಕೂತ್ರೆ ಮಗು ತಲೆ ಉದ್ದ ಆಗುತ್ತಂತೆ, ಹೌದಾ ಅಂತ ಕೂಡ ಕೇಳ್ತೀರಾ. ಹಂಗೆಲ್ಲ ಇಲ್ಲ. ಅದು ಬಂದು ಅದು ಏನಕ್ಕೆ ತಲೆ ಉದ್ದ ಆಗುತ್ತೆ ಅಂದರೆ ಕೆಲವು ಟೈಮಲ್ಲಿ ಬೇಬಿ ಗ್ರೋತ್ ಆಗೋ ಸ್ಟೇಜಲ್ಲಿ ಯಾವ ಪೊಸಿಷನಲ್ಲಿ ಇರುತ್ತೆ ಅದೆಲ್ಲ ಸೇರಿ ಅದು ಇದಾಗುವಂಥದ್ದು. ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಆ ವಂಶ ಪಾರಂಪರಿಕವಾಗಿ ಬಂದಿರ್ತದೆ. ಸೊ ಕೆಲವ್ರಿಗೆ ಡಿ ಎನ್ ಎ ಅವ್ರದ್ದು ಏನಿರುತ್ತೋ ಅದೇ ಬಂದು ಸೇರುತ್ತೆ. ಸೊ ಅದೆಲ್ಲನೂ ಇರುತ್ತೆ ವಿನ ತುಂಬ ಕೂತಾಗ, ತುಂಬ ನಿಂತಾಗ ಮಗು ತಲೆ ಉದ್ದ ಆಗುತ್ತೆ, ತುಂಬ ಮಗು ತಲೆ ಚಿಕ್ಕದಾಗುತ್ತೆ, ಈ ರೀತಿ ಎಲ್ಲನೂ ಹೇಳ್ತಾರೆ. ಅದೆಲ್ಲ ಆ ಥರ ಎಲ್ಲ ಏನೂ ಆಗಲ್ಲ, ನೀವು ಆರಾಮಾಗಿರಿ. ಆದರೆ ಯಾವುದೇ ಪೊಸಿಷನ್ನ ತುಂಬ ಹೊತ್ತು ಕೂತ್ಕೋಬೇಡಿ, ತುಂಬ ಹೊತ್ತು ನಿಂತ್ಕೋಬೇಡಿ, ತುಂಬ ಹೊತ್ತು ಓಡಾಡಬೇಡಿ, ಯಾವುದೇ ಆಗಲಿ ತುಂಬ ಮಾಡೋಕ್ಕೆ ಹೋಗಬೇಡಿ. ನಡೀತೀರಾ ಬ್ರೇಕ್ ಕೊಡಿ, ಕೂತ್ಕೋತೀರಾ ಬ್ರೇಕ್ ಕೊಡಿ, ಎಲ್ಲದಕ್ಕೂ ಬ್ರೇಕ್ ಕೊಡಿ. ಕೂತ್ಕೊಳ್ಳೋವಾಗ ಆದಷ್ಟು ನೈಂಟಿ ಡಿಗ್ರಿಯಲ್ಲಿ ಕೂತ್ಕೊಳ್ಳಿ. ಇದು ನಿಮ್ಮ ಸ್ಪೈನಲ್ ಕಾರ್ಡ್ಗೆ ಒಳ್ಳೆಯದು. ಇದು ನಿಮಗೆ ಬೆನ್ನು ಬರದೇ ಇರೋ ಥರ ನಿಮ್ಮನ್ನು ಕಾಪಾಡುತ್ತೆ. ಕಾಲು ನೋವು ಬಂತ ಒಂದು ಸ್ವಲ್ಪ ತಲೆದಿಂಬುಗಳನ್ನು ನಿಮ್ಮ ಹಿಂಬಡಿ ಹತ್ರ ಕಾಲಿನ ಒಂದು ಕೆಳಭಾಗದಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಕಾಲು ಮೇಲೆ ಇರೋ ಥರ ಕೂತ್ಕೊಳ್ಳಿ, ಮಲ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ. ಅದು ಬಿಟ್ಟು ಈ ಥರ ಮಾಡಿದ್ರೆ ಈ ಥರ ಆಗುತ್ತಂತೆ, ಆ ಥರ ಮಾಡಿದ್ರೆ ಈ ಥರ ಆಗುತ್ತಂತೆ ಅಂತೆಲ್ಲನೂ ಊಟದ ವಿಷಯದಲ್ಲಿ ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬಟ್ ಚೆನ್ನಾಗಿ ನೀರು ಕುಡೀರಿ, ಒಳ್ಳೆ ಊಟ ತಿನ್ನಿ. ಮತ್ತು ಕೆಂಪಕ್ಕಿ ತಿಂದರೆ ಮಗು ಕೆಂಪಗಾಗತ್ತಂತೆ, ಏನೋ ಒಂದು ಫುಡ್ ಕಲರ್ ಇಟ್ಟು ಮಗುಗಂಗಾಗುತ್ತೆ ಅನ್ನೋ ಥರನೂ ಬ್ಯಾಡ್ ಥಿಂಕ್ ಬೇಡ. ಕೆಂಪಕ್ಕಿ ಇನ್ನೂ ಒಳ್ಳೆಯದು, ವೈಟ್ ರೈಸ್ಗಿಂತ ಕೆಂಪಕ್ಕಿ ಇನ್ನೂ ಒಳ್ಳೆಯದು. ಮತ್ತು ನಾವು ಬರೀ ಜ್ಯೂಸೇ ಕುಡಿದ್ರೆ ಮಗು ಬೆಳ್ಳಗಾಗ್ಬಿಡುತ್ತೆ ಅಂತ ಹೇಳಿ ಬರೀ ಜ್ಯೂಸೇ ಕುಡಿತಾರೆ, ಅದು ತಪ್ಪು. ವೈಟಮಿನ್ ಇ ವೈಟಮಿನ್ ಇ ಬಂದು ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ಸೊ ಅದು ನೀವು ನೋಡಿರ್ಬೋದು, ನಮಗೆ ನಾರ್ಮಲಾಗೆ ಬಂದು ನಮಗೆ ಮೆಲನಿನ್ ಅನ್ನೋ ಒಂದು ಅಂಶದಿಂದನೇ ನಮ್ಮ ಕಲರ್ಸ್ ಬಂದು ಡಿಸೈಡ್ ಆಗುವಂಥದ್ದು. ಸೊ ನಮಗೆ ಒಂದು ಒಳ್ಳೆ ಫುಡ್ ವೈಟಮಿನ್ ಇ ಆಗಿ ರಿಚ್ ಆಗಿ ತಗೊಳ್ಳುವಾಗ ಆ ಒಂದು ಅಂಶ ಅನ್ನೋದು ಬಂದು ಏರುಪೇರಲ್ಲಿ ನಾವು ಕಲರ್ ಕಮ್ಮಿ ಆಗೋದ ಜಾಸ್ತಿ ಆಗೋದ ಅನ್ನೋದು ಇರುತ್ತೆ. ಸೊ ಹಂಗಾಗಿ ನೀವು ವೈಟಮಿನ್ ಇ ವೈಟಮಿನ್ ಸಿ ಇರೋ ಫ್ರೂಟ್ಸನ್ನೇ ತಿಂತೀನಿ, ನಾನು ಸಾಲಿಡಾಗಿ ತಿನ್ನಲ್ಲ, ಜ್ಯೂಸ್ ಕುಡ್ದೆ ಮಗುನ ಬೆಳ್ಳಗೆ ಮಾಡ್ತೀನಿ ಅನ್ನೋದೆಲ್ಲ ತಪ್ಪು. ತಿನ್ನಬೇಕು, ತಿನ್ನಿ, ಅದಕ್ಕೆ ಅಂತ ಊಟ ಬಿಟ್ಟು ಅದನ್ನೆಲ್ಲ ತಿನ್ನಕ್ಕೆ ಹೋಗಬೇಡಿ. ಈಗ ಬಂದು ನಾನು ದಾಳಿಂಬೆ ಹಣ್ಣಿಗೆ ತುಂಬ ಮಹತ್ವ ಇದೆ, ಅದು ಬೇಬಿ ಕಲರನ್ನು ಗ್ಲೋ ಮಾಡುತ್ತೆ, ನನಗದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ವೈಟಮಿನ್ ಇ ರಿಚ್ ಆಗಿರುವಂತಹ ಅವಕಾಡೋ ತಿಂದರೆ ಬೇಬಿ ಸ್ಕಿನ್ ಗ್ಲೋ ಆಗುತ್ತೆ, ಗ್ಲೋ ಆಗೋದಕ್ಕಿಂತ ಹೆಚ್ಚಾಗಿ ಹೆಲ್ದಿಯರ್ ಆಗಿರುತ್ತೆ. ಮತ್ತು ಮಿಲ್ಕ್ ಮಿಲ್ಕ್ ಪ್ರಾಡಕ್ಟ್ಸು, ಚೀಸ್, ಬೆಣ್ಣೆ, ತುಪ್ಪ ಇಂಥವೆಲ್ಲ ತಿನ್ನುವಾಗ ಮಗುವಿನ ಸ್ಕಿನ್ ಗ್ಲೋ ಆಗುತ್ತೆ, ಹೆಲ್ದಿಯರ್ ಆಗಿರುತ್ತೆ. ನಾನು ಇದನ್ನ ಎರಡನ್ನೂ ಸೇರಿಸೇ ಹೇಳಿರ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಮಗು ಬೆಳ್ಳಗಾಗುತ್ತೆ ಅಂತ ನಾನು ಹೇಳಲ್ಲ, ಗ್ಲೋ ಆಗುತ್ತೆ, ಖಂಡಿತವಾಗ್ಲೂ ಗ್ಲೋ ಆಗುತ್ತೆ. ಈಗ ನಿಮ್ಮ ಫೇಸ್ ನಾರ್ಮಲಾಗಿ ಟ್ಯಾನ್ ಆಗುತ್ತೆ ಅಂತ ಇಟ್ಕೊಳ್ಳಿ, ಟ್ಯಾನ್ ಕಮ್ಮಿ ಆಗ್ತಾ ಆಗ್ತಾ ನಾರ್ಮಲಾಗಿ ನಿಮ್ಮ ಫೇಸ್ ಗ್ಲೋ ಆಗುತ್ತೆ. ನೀವು ಯಾವುದೋ ಒಂದು ಟ್ಯಾನ್ ಹೋಗುವಂಥ ವಿಷಯ, ಮನೇಲಿ ಏನೋ ಅಂದರೂ ಅಕ್ಕಿ ಹಿಟ್ಟೋ ಇಲ್ಲ ಏನೋ ಬೀಟ್ರೂಟ್ ಪೌಡರ್ ಏನೋ ಫೇಸ್ಗೆ ಹಾಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡಿದ್ರೆ ಫೇಸ್ ನಾರ್ಮಲಾಗಿ ಮುಖ ತೊಳೆಯೋದಕ್ಕಿರುವಂಥ ಗ್ಲೋಗು ಮುಖ ತೊಳೆದ್ಮೇಲೆ ಇರೋ ಗ್ಲೋಗು ವ್ಯತ್ಯಾಸ ಇರುತ್ತೆ. ಅದಕ್ಕೆ ಅಂತ ನೀವು ಬೆಳ್ಳಗಾಗ್ಬಿಟ್ರಿ ಅಂತ ನಾನು ಹೇಳಲಿಲ್ಲ, ಇರೋ ಸ್ಕಿನ್ನೇನೆ ಡೆಡ್ ಸ್ಕಿನ್ ಹೋಗಿ ಗ್ಲೋ ಆಗಿದೆ ಅಂತ ಅರ್ಥ. ಅದೇ ಥರನೇ ಬೇಬಿಗೆ ಸ್ಕಿನ್ ಬಂದು ಗ್ಲೋ ಆಗುತ್ತೆ, ಒಂದೊಳ್ಳೆ ರೀತಿಯಾಗಿ ಕಲರ್ ಪ್ರಮೋಟ್ ಆಗುತ್ತೆ ಅಂತಲೇ ಹೇಳೋದು. ಅದು ಬಿಟ್ಟು ಫ್ರೂಟ್ಸೇ ತಿಂದ್ಬಿಟ್ರೆ ಬರೀ ಮಗು ಬೆಳ್ಳಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು, ತಂದೆ ತಾಯಿ ಇಬ್ಬರು ಡಾರ್ಕ್ ಇರ್ತಾರೆ, ಅವ್ರ ತಂದೆ ತಾಯಿ ಇಬ್ಬರು ಡಾರ್ಕ್ ಇರ್ತಾರೆ, ಅದಕ್ಕಿಂತ ಮಗು ಬೆಳ್ಳಗಾಗುತ್ತೆ ಅಂತಲ್ಲ. ಸೊ ಜೆನೆಟಿಕ್ಕಿಂದ ಬರುವಂತಹ ವಿಷಯ ಕೂಡ ಬೇಬಿಯ ಕಲರನ್ನು ನಿರ್ಧಾರ ಮಾಡುತ್ತೆ, ಕೂದಲನ್ನು ನಿರ್ಧಾರ ಮಾಡುತ್ತೆ. ನೀವು ತಿನ್ನುವಂಥ ಫುಡ್ಡು ಕಂಪ್ಲೀಟಾಗಿ ನಿರ್ಧಾರ ಮಾಡಲ್ಲ. ನೀವು ತಿನ್ನುವಂಥ ಊಟ, ನೀವು ಕುಡಿಯುವಂಥ ನೀರು, ನೀವು ತಗೊಳ್ಳುವಂಥ ಜ್ಯೂಸ್, ಫ್ರೂಟ್ಸ್ ಏನೇ ಆಗಿರ್ಬೋದು, ಅದು ಹೋಗಿ ಮಗುವಿನ ಸ್ಕಿನ್ನನ್ನು ಹಂಡ್ರೆಡ್ ಪರ್ಸೆಂಟ್ ಕಲರ್ ಮಾಡುತ್ತೆ ಅಂತಲ್ಲ, ಒಂದು ಲೆವೆಲ್ಗೆ ಗ್ಲೋ ಮಾಡುತ್ತೆ. ಇದನ್ನೇ ನಾನು ಹೇಳೋದು, ಯಾವತ್ತೂ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಬೆಳ್ಳಗಾಗ್ತಾರೆ ಮಕ್ಕಳು ಅಂತ ನಾನು ಹೇಳಲ್ಲ. ಗ್ಲೋ ಖಂಡಿತವಾಗ್ಲೂ ಇರುತ್ತೆ, ಬಟ್ ಅದಕ್ಕೆ ಅಂತ ಅದನ್ನೇ ತಿಂದರೆ ನಿಮ್ಮ ಹೆಲ್ತನ್ನು ಹಾಳಾಗುತ್ತೆ. ಜಾಸ್ತಿ ತಿಂದಾಗ ಹೆಲ್ತ್ ಹಾಳಾಗುತ್ತೆ. ಈಗ ಫ್ರೂಟ್ಸ್ ದಿವ್ಸಕ್ಕೆ ಒಂದು ದಾಳಿಂಬೆ ಹಣ್ಣು ತಿನ್ನಿ ಅಂತ ನಾನು ನಾನು ಹೇಳಿರ್ತೀನಿ ವಿಡಿಯೋದಲ್ಲಿ. ಏನು ಮಾಡ್ತೀರಾ ನೀವು, ಓ ಮಗು ಬೆಳಗಾಗುತ್ತೆ ಅಂತ ನಾಲ್ಕೈದು ತಿಂತೀರಾ, ಅದು ನಿಮಗೆ ಬೇರೆ ಥರ ರಿಯಾಕ್ಷನ್ಸ್, ಕೋಲ್ಡ್, ನೆಗಡಿ, ಕೆಮ್ಮು, ಕಫ ಕೊಡುತ್ತೆ. ಆರೆಂಜ್ ಒಳ್ಳೇದು ಅಂತ ಹೇಳಿರ್ತೀನಿ, ಅದಕ್ಕೆ ಅಂತ ದಿವ್ಸಕ್ಕೆ ಒಂದು ನಾಲ್ಕೈದು ಆರೆಂಜ್ ತಿಂದ್ಬಿಟ್ರೆ ಮಾತ್ರ ಒಳ್ಳೇದಾಗ್ಬಿಡೋಣ. ನಾನು ಹೇಳೋದು ಕೇಳಿ, ಯಾವುದೇ ಕಾರಣಕ್ಕೂ ಅಷ್ಟೇ ಒಂದೋ ಎರಡೋ ಲಿಮಿಟ್, ಡಾಕ್ಟರ್ಸ್ ಹೇಳೋದು ಅದೇನೆ, ಯಾರು ಹೇಳೋದು ಅದೇನೆ, ಅತಿ ಆದರೆ ಎಲ್ಲನೂ ವಿಷನೇ. ಸೊ ಹಾಗಾಗಿ ಹೆಚ್ಚಿಗೆ ತಗೊಳಕ್ಕೆ ಹೋಗಬೇಡಿ, ಸರಿನಾ? ಸೊ ಈ ಇವಾಗ ನಾನು ದಾಳಿಂಬೆ ಹಣ್ಣು ತಿಂದರೆ ಮಗು ಗ್ಲೋ ಆಗುತ್ತೆ ಅಂದರೆ, ಜಾಸ್ತಿ ತಿಂದರೆ ಮಗು ಗ್ಲೋ ಆಗುತ್ತೆ ಅಂದ್ಬಿಟ್ಟು ಹೆಚ್ಚಿಗೆ ತಿನ್ನೋದು ತಪ್ಪು ತಾನೆ, ಅದೊಂದು ಮಿತ್ತು ತಾನೆ, ಜಾಸ್ತಿ ತಿಂದರೆ ಬೆಳ್ಳಗಾಗುತ್ತೆ ಅನ್ನೋದು ಮಿತ್ತು ತಾನೆ. ಸೊ ಹಾಗಾಗಿ ಹೆಚ್ಚಿಗೆ ಯಾವುದನ್ನು ಅಷ್ಟೇ ತಲೆಯಲ್ಲಿ ಹೆಚ್ಚಿಗೆ ಇಟ್ಕೋಬೇಡಿ, ಒಂದು ಲೆವೆಲ್ಗೆ ಎಷ್ಟೋ ಅಷ್ಟು ಆ ಥರ ಇಟ್ಕೊಳ್ಳಿ. ತಂದೆ ತಾಯಿ ಹೇಗಿದ್ದಾರೋ ಅದು ಮಗುಗೋಗುತ್ತೆ. ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ, ಸರಿನಾ? ಎಷ್ಟರಲ್ಲಿ ಲಿಮಿಟಲ್ಲಿ ಇರಬೇಕೋ ಅಷ್ಟು ನಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಸುಮಾರು ಕ್ವೆಶನ್ಸ್ಗೆ, ಸುಮಾರು ಡೌಟ್ಸ್ಗೆ ಕ್ಲಾರಿಫೈ ಮಾಡಿದ್ದೀನಿ ಅನ್ಕೋತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸಿ, ಖಂಡಿತವಾಗ್ಲೂ ನಾನು ರಿಪ್ಲೈ ಮಾಡ್ತೀನಿ. ಬಾಯ್.